ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಬೆಳಿಗ್ಗೆ ವಿಡಿಯೋ ಮಾಡೋದ್ರಿಂದ ಮಳೆ ಫುಲ್ ಇತ್ತಲ್ಲ, ಸೊ ಗಾಳಿ ತುಂಬ ಬಿಟ್ಟಿತ್ತು, ಹಾಗಾಗಿ ಗಾಳಿ ಸೌಂಡ್ ಕೂಡ ಬಂದಿದೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಯಾವ ರೀತಿ ಬರ್ತಾ ಇದೆ, ತಂದೆ ತಾಯಿ ಇಲ್ಲದ ಅನಾಥರು ಹಾಗೆ ಹಳ್ಳಿ ರೈತನ ಬಡ ಜೀವನದ ಕತೆ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಸ್ಟೋರಿ ಅದು. ಹಳ್ಳಿ ಜೀವನದ ಬಡ ಅದು ಇದೆಯಲ್ಲ, ಅದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಸ್ಟೋರಿ. ಸೊ ಪ್ಲೀಸ್ ಎಲ್ಲರೂ ಮಿಸ್ ಮಾಡದೆ ನೋಡಿ. ಹಾಗೆ ಪ್ಲೀಸ್ ವಿಡಿಯೋ ನೋಡಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ವಿಡಿಯೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇಲ್ವೋ ಪ್ಲೀಸ್ ನಮ್ಮ ಚಾನಲ್ನ ನೋಡಿ. ಹೊಸಬ್ರು ಯಾರ್ಯಾರು ನೋಡ್ತಾ ಇದ್ರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಅಲ್ಲ, ನೀ ಇಷ್ಟಕ್ಕೆಲ್ಲ ಯಾಕೆ ಯೋಚನೆ ಮಾಡತ್ತಿದ್ದಿ? ಆ ಹುಡುಗಿ ಯಾರೋ ಏನೋ ಬಂದ್ಲು ಹೋದ್ಲು ಹೇಳಿದ್ಲು, ಅದಕ್ಕೆ ಯಾಕೆ ನೀ ತಲೆ ಕೆಡಿಸ್ಕೊಳತ್ತಿದ್ದೀಪ ಹುಡ್ಗ?
ಇಲ್ಲ ಅಜ್ಜ, ಆಕೆ ಏನಂದ್ಲು ಗೊತ್ತೈತಿ, ನಿನ್ನ ಮದ್ವೆ ಹೆಂಗೆ ನಡೀತೈತೆ ನಾನು ನೋಡ್ತಾನೆ, ಈ ಮದ್ವೆ ನಿಲ್ಲಿಸಲಿಲ್ಲ ಅಂದ್ರೆ ನನ್ನ ಹೆಸರು ರೋಜಾನ ಅಲ್ಲ ಅಂತ ಹೇಳಿ ಹೋದ್ಲು. ನಾನು ಮಾತ್ರ ಹದಿನೈದು ವರ್ಷದಿಂದ ಪ್ರೀತಿ ಮಾಡಿರೋ ಹುಡುಗಿನ ಕಳ್ಕೊಳಕ್ಕೆ ನನಗೆ ಮನಸ್ಸಿಲ್ಲ ಅಜ್ಜ, ಅದಕ್ಕೆ ನಾನು ಇಷ್ಟೊಂದು ಯೋಚನೆ ಮಾಡ್ತಾ ಇರೋದು.
ಹೋಗಿ ನಿಮ್ಮ ಮನೆ ಕೇಳು, ಹೋಗಿ ನೀ ಪ್ರೀತಿ ಮಾಡೋ ಹುಡುಗಿ ಮನೆ ಹೇಳು, ಯಾವುದೋ ಒಂದು ಹುಡುಗಿ ಈ ರೀತಿ ಬಂದು ನನಗೆ ಟಾರ್ಚರ್ ಮಾಡತ್ತಾಳ, ಇಷ್ಟು ದಿನ ಇಲ್ಲ, ಇವಾಗ ಎಂಗೇಜ್ಮೆಂಟ್ ಆದ್ಮೇಲೆ ಟಾರ್ಚರ್ ಮಾಡತ್ತಾಳ ಅಂತ ಹೋಗಿ ಹೇಳು.
ಹೋಗಿ ಹೇಳ್ಬೋದು ಅಜ್ಜ, ಅದೇನು ದೊಡ್ಡ ಮಾತಲ್ಲ. ಹೋಗಿ ಹೇಳಿದ್ರ ನನ್ನ ಮೇಲೆ ಪ್ರೀತಿಗೆ ಎಲ್ಲಿ ಅನುಮಾನ ಸ್ಟಾರ್ಟ್ ಆಗುತ್ತೋ ಏನೋ ಅಂತ ನನಗೆ ಭಯ ಆಗತೈತಿ. ಇಷ್ಟು ದಿನ ನಾನೇನೂ ಹೇಳೇ ಇಲ್ಲ, ಆದರೆ ಇವಾಗ ಹೋಗಿ ಈ ರೀತಿ ಎಲ್ಲ ಹೇಳಾಕತ್ರ ಆಕೆ ಎಲ್ಲಿ ನನ್ನ ಮೇಲೆ ಅನುಮಾನದ ಪಟ್ರೆ ಏನು ಮಾಡೋದು ಅಂತ.
ಹದಿನೈದು ವರ್ಷ ಪ್ರೀತಿ ಮಾಡಿದ ಅಂತ ಹೇಳ್ತಿದ್ದಿ, ಅಂತದ್ರಾಗ ಅನುಮಾನ ಎಲ್ಲಿಂದ ಬರ್ತತಿ? ಹದಿನೈದು ವರ್ಷ ಪ್ರೀತಿ ಒಳಗೆ ಯಾವತ್ತೂ ಅನುಮಾನ ಬರಲ್ಲ, ಅದು ಬರೋದಕ್ಕೆ ಸಾಧ್ಯನೂ ಇಲ್ಲ, ಗೊತ್ತೈತನ? ಹದಿನೈದು ವರ್ಷ ಪ್ರೀತಿ ಮಾಡಿದಾರ ಯಾವತ್ತೂ ಅನುಮಾನ ಪಡಲ್ಲ, ಬರೀ ಐದಾರು ವರ್ಷ ಪ್ರೀತಿ ಮಾಡಿದಾರ ಅನುಮಾನ ಪಡಲ್ಲ. ಅಂತದ್ರಾಗ ನೀ ಹದಿನೈದು ವರ್ಷ ಪ್ರೀತಿ ಮಾಡಿದ್ರ ಅಂತ ಹೇಳ್ತಿದ್ದಿ, ಹೆಂಗೆ ಅನುಮಾನ ಬರ್ತೈತಿ ಈಗ ನಿಮ್ಮ ಮೇಲೆ? ಬರಂಗೇ ಇಲ್ಲ. ಹೋಗು, ನೀ ಧೈರ್ಯದಿಂದ ಹೋಗು.
ಹದಿನೈದು ವರ್ಷ ಪ್ರೀತಿನೇ ಮಾಡಿದ್ದೀವಿ ಅಜ್ಜ, ಆದ್ರೆ ಇಂಥ ಟೈಮ್ ಬಂದಾಗ ಯಾರಾದರೂ ಅನುಮಾನ ಪಡ್ತಾರ. ಒಂದು ಹುಡುಗಿಗೆ ಈಗ ನಾವು ಯಾರಾದರೂ ಹೋಗಿ ಪ್ರಪೋಸ್ ಮಾಡ್ಯಾರಂದ್ರೆ ನಾವು ಎಷ್ಟು ಜಲಸ್ ಪಟ್ಕೊಂಡು ಆ ಹುಡುಗಿನ ಬೈಯಾಕೆ ನಿಂದಿರ್ತೇವೆ. ಅಂಥದ್ರಾಗ ಹುಡುಗ ಹುಡುಗಿಯರಿಗೂ ಹಂಗೆ ಅಲ್ವಾ ಅಜ್ಜ? ಈಗ ಹದಿನೈದು ವರ್ಷ ಪ್ರೀತಿ ಮಾಡಿ ಈಗ ಯಾವಳೋ ಬಂದಿದ್ದಾಳಂತ ಹೀಗೆಲ್ಲ ಅನ್ನಕತ್ರ ಏನು ಮಾಡೋದು ಅಂತ ನನಗೆ ಭಯ ಆಗತೈತೆ ಅಜ್ಜ.
ಅಯ್ಯೋ, ನೀ ಅಷ್ಟಕ್ಕೆಲ್ಲ ಯಾಕೆ ಭಯ ಪಡ್ತಿದ್ದಿ? ಭಯ ಏನು ಪಡಬೇಡ, ಹೋಗಿ ಆ, ಹೇಳು. ನಿನ್ನ ಮ್ಯಾಲ ಆಕಿ ಹದಿನೈದು ವರ್ಷ ಪ್ರೀತಿ ಐತಂದ್ರ ಆಕಿ ನಂಬೇ ನಂಬ್ತಾಳ, ನಿನ್ನ ಮ್ಯಾಲ ಆಕಿಗೆ ನಂಬಿಕೆ ಭಾಳ ಇರ್ತತಿ. ಅಂತದ್ರಾಗ ನೀನು ಯಾಕೆ ಇಷ್ಟೊಂದು ಅನುಮಾನ ಪಟ್ಕೊಂಡು ಇಲ್ಲಿ ಸುಮ್ಮನೆ ಕುಂದಿರ್ತಿದ್ಯಾ? ಸುಮ್ಮನೆ ಕುಂದ್ರಕ್ಕೆ ಹೋಗ್ಬೇಡ, ಹೋಗಿ ಹೇಳು ಏನು.
ನಿನ್ನ ಮಾತು ಕೇಳಿ ಹೋಗಿ ಹೇಳಬೇಕು ಬೇಡವೋ ಅಂತ ಅನಿಸ್ತಾ ಇದೆ ಅಜ್ಜ. ಆದ್ರೆ ಆಕಿಲ್ಲ ಅಂದ್ರೆ ನಾನು ಬದುಕಂಗೆ ಇಲ್ಲ. ಆದರೆ ಇವಳು ಯಾರೋ ಗೊತ್ತಿಲ್ಲ, ಈ ಥರ ಡ್ರೆಸ್ ಹಾಕ್ಕೊಂಡು ಈ ಥರ ಸ್ಟೈಲ್ ಮಾಡಿಕೊಂಡು ಆರು ವರ್ಷದಿಂದ ನಾನು ಲವ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಆಮೇಲೆ ವೆಬ್ಸೈಟ್ನಾಗಂತ ನಾ ಯಾವ ವೆಬ್ಸೈಟ್ನಾಗೂ ಫೋಟೋನ ಬಿಟ್ಟಿಲ್ಲ. ನನ್ನ ಕಡೆ ಫೋನೂ ಇಲ್ಲ. ನಾನು ತೊಗೊಂಡಿದ್ದೆ ಇವಾಗ ಇವಾಗ ಫೋನು ತೊಗೊಂಡು ಒಂದು ವರ್ಷ ಆಯಿತು. ನಾನು ಅದರಲ್ಲೂ ಯಾವ ವೆಬ್ಸೈಟ್ನೂ ಕ್ರಿಯೇಟ್ ಮಾಡಿಲ್ಲ ಅಜ್ಜ. ನಾನು ಮಾಡಿರೋದೇ ವಾಟ್ಸಪ್ ಒಂದೇ. ಅದು ಬಿಟ್ಟರೆ ಬೇರೆ ಹಿಂಗೆ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಯಾವುದೂ ಯೂಸ್ ಮಾಡಲ್ಲ. ಯಾಕಂದ್ರೆ ನನಗೆ ಬರೋಂಗಿಲ್ಲ ಅಂತ ಹೇಳಿ ನಾನು ಮಾಡ್ತಾ ಇರಲಿಲ್ಲ. ಆದ್ರೆ ಇವರು ಆರು ವರ್ಷದಿಂದ ಅಂದರು. ನನಗೆ ಇವಾಗ ಡೌಟ್ ಬರ್ತಾ ಇದೆ, ಯಾರಿರ್ಬೋದು ಈ ಹುಡುಗಿ ನನ್ನನ್ನು ಆರು ವರ್ಷದಿಂದ ಲವ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾಳೆ, ಯಾರೋ ಏನೋ. ಇನ್ನೊಂದ್ಸರಿ ಬಂದರೆ ಅವಳನ್ನ ಸರಿಯಾಗಿ ಕೇಳ್ತೀನಿ ಅಜ್ಜ. ಇವಾಗ ನನಗೆ ಧೈರ್ಯ ಬಂತು. ನಂದು ಯಾವ ವೆಬ್ಸೈಟೇ ಇಲ್ಲ, ವೆಬ್ಸೈಟ್ ಇದೆ ಅಂತ ಹೇಳಿದ್ಲು. ನಾನು ಹುಚ್ಚನ್ ಥರ ಸುಮ್ಮನೆ ನಿಂತುಬಿಟ್ಟಿದ್ದೆ ಅವಾಗ. ಇವಾಗ ನನಗೆ ಗೊತ್ತಾಗ್ತಾ ಇದೆ ಯಾವ ವೆಬ್ಸೈಟು ಇಲ್ಲ, ಏನೂ ಇಲ್ಲ. ಅವಳು ಸುಳ್ಳು ಹೇಳಿಕೊಂಡು ನನಗೆ ನನ್ನ ಪ್ರೀತಿಗೆ ಮೋಸ ಮಾಡಿ ನಮ್ಮಿಬ್ಬರನ್ನ ದೂರ ಮಾಡೋಕೆ ಬಂದಿದ್ದಾಳೆ ಅಂತ. ಯಾರೋ ಕಳಿಸಿದ್ರು ಕಳಿಸಿರ್ಬೋದು ಅವಳನ್ನು.
ಹಾಗೂ ಇರ್ಬೋದಲ್ವಾ? ಅದಕ್ಕೆ ಹೋಗಿ ನೋಡು. ಫಸ್ಟ್ ಯಾವಾಗಲೂ ಯೋಚನೆ ಮಾಡಬೇಕು, ಆಮೇಲೆ ಧೈರ್ಯ ಕಳ್ಕೊಬೇಕು. ನೀ ಎಲ್ಲ ಬಿಟ್ಕೊಟ್ಟು ಧೈರ್ಯ ಕಳ್ಕೊಂಡು ಈ ರೀತಿ ಹಣೆ ಮೇಲೆ ಕೈ ಹಚ್ಕೊಂಡು ಕುಂತ್ರೆ ಹೆಂಗಿರ್ತೈತಿ ಹೇಳು? ಯಾವಾಗಲೂ ಧೈರ್ಯದಿಂದ ಬದುಕಬೇಕು, ಗೊತ್ತಾಯ್ತಾ?
ನೀವು ಎಲ್ಲಿಂದ ಬಂದರೋ ಗೊತ್ತಿಲ್ಲ, ಆ ದೇವ್ರ ಥರ ಬಂದು ನನಗೆ ಒಂದು ಒಳ್ಳೆಯ ಐಡಿಯಾನ ಕೊಟ್ರಿ. ಆಮೇಲೆ ನನ್ನ ಜೀವನದಾಗ ಆಗ್ತಿರುವಂಥ ಒಂದು ಕಷ್ಟನ ದೂರ ಮಾಡಕತ್ರಿ. ನಿಮಗೆ ಎಷ್ಟು ಧನ್ಯವಾದ ಹೇಳಿದ್ರು, ಎಷ್ಟು thanks ಹೇಳಿದ್ರು ಸಾಕಾಗಲ್ಲ ಅಜ್ಜ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಅಜ್ಜ, ನಾನು ಅಂದ್ಕೊಂಡೇ ಇರಲಿಲ್ಲ ನನಗೂ ಈ ರೀತಿ ಯೋಚನೆ ಮಾಡೋಕ್ಕೆ ಬರುತ್ತೆ ಅಂತ. ನೀವು ಬಂದು ಹೇಳಿದ ಮೇಲೇ ನನಗೆ ಗೊತ್ತಾಗಿರೋದು.
ಅದಕ್ಕಪ್ಪ ಹೇಳೋದು, ಯಾವಾಗಲೂ ಧೈರ್ಯನ ಕಳ್ಕೊಬಾರ್ದು. ನಾವೇನಾದರೂ ಧೈರ್ಯ ಕಳ್ಕೊಂಡ್ರೆ ಅದನ್ನು ಇದನ್ನ ಆ ಧೈರ್ಯ ನಾವು ಏನಾದ್ರು ಕಳ್ಕೊಂಡು ಅನ್ನೋದು ಗೊತ್ತಾದ್ರೆ ಅವ್ರು ಇನ್ನೂ ಹೆಚ್ಚು ಮಾಡ್ತಾರೆ. ನಾವು ಧೈರ್ಯದಿಂದ ಇದ್ರೆ ತಾವು ಬಾಯಿ ಮುಚ್ಕೊಂಡು ಹೋಗ್ತಾರೆ. ಹಿಂಗಿರ್ಬೇಕು ನಾವು ಯಾವಾಗಲೂ. ಅವ್ರಿಗನ್ಸಿ ನಾವು ಧೈರ್ಯ ಕಳ್ಕೊಂಡು ಏನಾರು ಕುಂತ್ರ ಅನ್ಸಾಕ ನೋಡ್ತಾರೆ ಎಲ್ಲರೂ. ಓಕೆನಾ? ನಿನಗೆ ಧೈರ್ಯ ಐತಂತ ನನಗೆ ಗೊತ್ತು. ನಾನು ಹಳಿ ಕಾಲಕ್ಕೆ ಈಗ ಇದು ಗೌರ್ಮೆಂಟ್ ಶಾಲೆ ಲೆಕ್ಚರರ್ ನಾನು.
ಅಯ್ಯೋ ಹೌದಾ ಅಜ್ಜ, ನೀವು ಗೌರ್ಮೆಂಟ್ ಶಾಲೆ ಲೆಕ್ಚರರ? ಅದಕ್ಕೆ ಇಷ್ಟು ಚೆನ್ನಾಗಿ ಮಾತಾಡತ್ತೀರಿ. ಇಲ್ಲ ಅಂದ್ರೆ ನಿಮ್ಗೆ ಈಗಿನವ್ರಿಗೆ ಎಲ್ಲಿ ಇಂಗ್ಲೀಷ್ ಬರ್ತೈತಿ, ಬರಂಗೇ ಇಲ್ಲ. ನಾ ಅದಕ್ಕೆ ಅನ್ನತನ, ಈ ಅಜ್ಜನ ಇಷ್ಟು ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತಾನೋ, ನನಗೆ ಇನ್ನೂ ಅಷ್ಟು ಸರಿಯಾಗಿ ಬರೋದಿಲ್ಲ. ಇವ್ರು ಏನಾದರೂ ಇಂಗ್ಲೀಷ್ ಮೀಡಿಯಮನ ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ ನಾನು.
ಹ್ಞೂ ಹ್ಞೂ ಸರಿ ಆಯಿತು, ಹೋಗು. ಇಲ್ಲೇ ಮಾಡೋದು ಕುಂತ್ರು ಬೇಡ, ಮನೆಗೆ ಹೋಗಿ ರೆಸ್ಟ್ ಮಾಡು, ಸರಿನಾ?
ಸರಿ ಅಜ್ಜ, ನಿನಗೆ ತುಂಬ thanks ಅಜ್ಜ. ನಿನ್ನಿಂದಾಗಿ ನನ್ನ ಮತ್ತು ಪ್ರೀತಿ ಮಧ್ಯೆ ಇರೋ ಒಂದು ಪ್ರೀತಿ ಇನ್ನೂ ಜಾಸ್ತಿನೇ ಆಗಕತ್ತಿ ಅಜ್ಜ.
ಸರಿ ಸರಿ, ಹೋಗಿ ಬಾ.
ಸರಿ ಅಜ್ಜ, ಹೋಗಿ ಬರ್ತೀನಿ.
<laughs> ನಂದು ಶಶಿದು ಎಂಗೇಜ್ಮೆಂಟ್ ಆಯಿತು. ನಂಗೆ ತುಂಬಾ ಖುಷಿ ಆಗ್ತಾಯಿದೆ. ನಾನು ಇಷ್ಟು ವರ್ಷ ಪ್ರೀತಿ ಮಾಡಿರೋ ಹುಡುಗನೇ ನನಗೆ ಸಿಕ್ಕನಲ್ಲ, ಅದನ್ನು ಖುಷಿ ಹೇಳ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ.
ಏ ಕಳ್ಳಿ ಅಕ್ಕ, ಏನಕ್ಕ ನೀನು ಈ ಥರ ಆ ಕಡೆ ಹೊಳ್ಕೊಂಡು ನಾಚ್ಕೊಂತ ನಿಂತಿದ್ಯಾ? ನನಗೆ ಹೇಳಲ್ವಾ ಯಾಕಂತ?
ಹೋಗು, ನಾನು ನಿನ್ನ ಜೊತೆ ಮಾತಾಡಲ್ಲ. ಎಲ್ಲಿಗೆ ಹೋಗಿದ್ದೆ ನೀನು? ಏ, ಅಲ್ಲೆಲ್ಲ ಮಾತಾಡಬೇಕಾದ್ರೆ, ಹಣ್ಣು ಹಾಕ್ಬೇಕಾದ್ರೆ ನೀನು ಇರಲೇ ಇಲ್ಲ. ಎಲ್ಲಿಗೆ ಹೋಗಿದ್ದೆ? ನನ್ನ ಕಣ್ಣಿಗೆ ಕಾಣಿಸ್ಲಿಲ್ಲ. ನಂಗೆ ಎಷ್ಟು ಬೇಜಾರಾಯಿತು ಗೊತ್ತಾ?
ಅಯ್ಯೋ, ಅಲ್ಲೇ ಇದ್ನಲ್ಲಕ್ಕ ಅವಾಗ. ಅದು ಇದನ್ನು ತೊಗೊಂಬರಕಂತ ಹೋಗಿದ್ನಿ. ಹಾಲೇ ಇರಾಕಿಲ್ಲ. ಅವು ಹಾಲು ಕೊಟ್ಟಿತ್ತು, ಎಲ್ಲ ಒಡೆದ್ಬಿಟ್ಟಿತ್ತು. ಮತ್ತು ಇವಾಗ ಅವ್ರಿಗೆ ಚಹಾ ಮಾಡಬೇಕಲ್ಲ, ಅದಕ್ಕಾಗಿ ಅತ್ತೆಮ್ಮ ಕಳಿಸಿದ್ರು, ಅದಕ್ಕೆ ಹೋಗಿದ್ನಿ. ಅಷ್ಟಕ್ಕೆಲ್ಲ ಯಾಕೆ ಬೇಜಾರು? ಆಮೇಲೆ ಬಂದೆಲ್ಲ, ಅಷ್ಟೊತ್ತಿಗೆ ನಿಮ್ಮದು ಹಣ್ಣು ಹಾಕೋದಾಯ್ತು. ನಾನೇ ಅಲ್ಲೇ ಬಾಗಿಲಾಗ ಇದ್ನಿ ಅವಾಗ.
ನೀನು ಈ ರೀತಿ ಎಲ್ಲ ಮಾಡೋಕ್ಕೆ ಹೋಗಬೇಡ. ಇರೋದ ನಾನು ನೀನು ಇಬ್ಬರ, ನನಗೆ ನೀನು, ನಿನಗೆ ನಾನು. ಅಂಥದ್ರಲ್ಲಿ ನೀನು ಇರಲಿಲ್ಲ ಅಂದ್ರೆ ಹೆಂಗೆ ಹೇಳು? ನೀನು ಯಾವುದೋ ಒಂದು ಕಾರ್ಯಕ್ರಮಕ್ಕಾದರೂ ಇರಬೇಕು. ನೀನಿಲ್ಲ ಅಂದ್ರೆ ನನ್ನ ಜೀವನನೇ ಇಲ್ಲ. ನನ್ನ ತಮ್ಮ ಅಂದ್ರೇ ನನಗೆಲ್ಲ. ಅದು ನಿಂಗೂ ಗೊತ್ತು ತಾನೇ? ಗೊತ್ತಿದ್ದು ಗೊತ್ತಿದ್ದು ಈ ರೀತಿ ಎಲ್ಲ ಯಾಕೆ ಮಾಡಿದೆ? ಇನ್ನೊಂದು ಸರಿ ಹೋಗ್ಬೇಕಾದ್ರೆ ನನಗೆ ಹೇಳೇ ಹೋಗು, ಸರಿನಾ?
ಅಯ್ಯೋ ಅಕ್ಕ, ಗೊತ್ತು ಅಕ್ಕ, ಸಾರಿ ಹೇಳ್ತಾ ಇದ್ದೀನಲ್ಲ, ನನಗೆ ಗೊತ್ತಿರಲಿಲ್ಲ. ನಾನು ತೊಗೊಂಬರೋದು ಅಂದ ತಕ್ಷಣ ಹಾಗೆ ಓಡೋಗ್ಬಿಟ್ಟೆ ತೊಗೊಂಬರೋದಕ್ಕೆ. ಸಾರಿ ಅಕ್ಕ.
ಪರವಾಗಿಲ್ಲ, ಆದರೆ ಇನ್ನೊಂದು ಸರಿ ಯಾವಾಗಾದರೂ ನೀನು ಹಿಂಗೆ ಮಾಡಿದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ ಅಷ್ಟ.
ಅಕ್ಕ, ನಿನ್ನ ಮದುವೆ ಆಗಿ ಹೋದ್ಮೇಲೆ ನಾನು ಇಲ್ಲೇ ಇರಬೇಕಾ ಅಥವಾ ನಿನ್ನ ಜೊತೆ ಬರಬೇಕು ಅಕ್ಕ? ನನಗಂತೂ ಒಂದೂ ಗೊತ್ತಾಗ್ತಾ ಇಲ್ಲ ಏನು ಮಾಡ್ಬೇಕಂತ ಹೇಳಿ.
ಅಯ್ಯೋ ಶಿ- ಶಿವು, ನಿನಗೆ ಗೊತ್ತಿಲ್ಲಲ್ಲ, ಮದುವೆ ಆದ್ಮೇಲೆ ನಮ್ಮ ಜೊತೆ ಶಶಿನೂ ಇಲ್ಲೇ ಬರ್ತಾನ. ಎಲ್ಲರೂ ಇಲ್ಲೇ ಇರೋದು. ಅಲ್ಲಿಗೆ ಆ, ಅಚ್ಚಮ್ಮ ಆ, ಅತ್ತಮ್ಮ ಮಾವಯ್ಯ ಯಾವಾಗ ಇಲ್ಲದೆ ಇರೋ ಕಾಲಕ್ಕೆ ನಾವು ಅಲ್ಲಿಗೆ ಹೋಗೋದು. ಅಲ್ಲಿವರೆಗೂ ನಾವು ಇಲ್ಲೇ ಇರೋದು. ಗೊತ್ತಾಯ್ತಾ? ನಿಂಗೆ ಗೊತ್ತೇ ಇಲ್ಲಲ್ಲ ಈ ವಿಷಯನ?
ಹೌದಾ ಅಕ್ಕ? ನನಗೆ ಗೊತ್ತೇ ಇರಲಿಲ್ಲ ಅಕ್ಕ, ನನಗೆ ಯಾರೂ ಹೇಳೇ ಇಲ್ಲ.
ಏನು ಮಾತಾಡ್ಕೊಂತ ನಿಂತು ಬಿಟ್ಟೇನ? ಎಲ್ಲ ಕಳೆದಿದ್ದು ಮಾಡಿದ್ದು ಆತ್ಲ. ಹೋಗಿನ ಬಡ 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 ಬಾಂಡೆ ಗಿಂಡೆ ಎಲ್ಲ ತಿಕ್ಕೋಗೋನು. ಅವೆಲ್ಲ ಯಾರು ಮಾಡ್ಬೇಕ? ಹ್ಞೂ, ಹಂಗೆ ಒಟ್ಟು ಎಲ್ಲ ಎಂಗೇಜ್ಮೆಂಟ್ ಮುಗೀತಂತ ಇಲ್ಲಿ ಬಂದು ಹಲ್ಕಿಸ್ಕೊಂತ ನಿಂತು ಬಿಟ್ಟ ತಮ್ಮನ ಜೊತೆ ಮಾತಾಡ್ಕೊಂತ. ಅಯ್ಯೋ ಇಲ್ಲ ಅತ್ತಮ್ಮ, ಅವನು ಎಲ್ಲಿ ಹೋಗಿದ್ದ ಅಂತ ಕೇಳಾಕತ್ತೀನಿ. ಆ, ಮ್, ಸರಿ ಅತ್ತಮ್ಮ, ಹೋಗಿ ಎಲ್ಲ ಮಾಡ್ತಾನಂತ.
ಅತ್ತೆಮ್ಮ, ಇವಾಗಾದರೂ ಅಕ್ಕಂದ ಎಂಗೇಜ್ಮೆಂಟ್ ಆಗೈತಿ, ಸ್ವಲ್ಪ ಸಮಾಧಾನ ಇರಲಿ. ಮಾಡಿದ್ರೆ ಆಯ್ತು ಆರಾಮ. ಕೆಲಸ ಕೆಲಸ ಆಕೆನ ಮಾಡ್ಬೇಕಲ್ಲ, ಆಕೆ ಬಿಟ್ಟರೆ ನೀವು ಮಾಡ್ತೀರಿ? ಇಲ್ಲಲ್ಲ, ಆಕೆ ಮಾಡೋದು. ಮತ್ತು ಸಮಾಧಾನ ಇರಿ, ಯಾಕೆ ಹಿಂಗೆ ಆಕೆಗೆ ಬೈತೀರಿ ಯಾವಾಗಲೂ?
ಏನ್ಲ, ನೀ ಹೇಳಕ್ಕೆ ಬಂದೇನ ಇನ್ನ? ಹೋಗು, ಮಾಡ ಬಡ ಕೆಲಸ ಮಾಡೋವು. ಅವು ಮಳಿ ಗಿಳಿ ಬರ್ತಾವ, ಅವನ್ನೆಲ್ಲ ಕಡಿಗೆ ತೆಗೆದ ಒಟ್ಟು ಒಂದು ಚಂದಗ ಮ್ಯಾಲ ಬರೀ ಕುಂತ್ಕೊಂಡು ತಿನ್ನೋದು ಅಷ್ಟೇ ಆಗೈತೆ ನೀನು ಬಾಳೆ. ಶಿವು, ನೀನೇನು ತಲೆ ಕೆಡಿಸ್ಕೋಬೇಡ. ಅತ್ತೆಮ್ಮ ಹಂಗೆ, ನಿಂಗೆ ಗೊತ್ತೈತಲ್ಲ, ನೀನು ಹೋಗು. ಹೋಗ್ಲಾ, ಹೋಗ. ಅವು ಕಟಿಗೆ ಕೊಳ್ದ ನೋಡು, ಅವನ್ನೆಲ್ಲ ತೆಗೆದು ಚಂದಗ ಒಟ್ಟಿ ಅದ್ರ ಮ್ಯಾಗ ಚೀಲ ಹೊಚ್ಚಿ ತಾಡ್ಪತ್ರದ ಇದಾನ ನೋಡು, ಹೊಚ್ಚ ಕೆಸ ಬಾ. ಹಂಗೆ ಹಂಗೆ ಅನ್ಕೊಂಬಿಟ್ಟಾನ, ಹೋಗು.
ಸರಿ ಅತ್ತಮ್ಮ, ಮಾಡ್ತೀನಿ. ಇಲ್ಲಂತ ನಾ ಹೇಳಿಲ್ಲಲ್ಲ, ಮಾಡ್ತೀನಿ.
ತಿನ್ನೋದು ಕುಂದ್ರೋದು ಹಂಗೆ ಮಾಡ್ಕೊಂತ ಕುಂದಂಗೆ ಅನ್ಕೊಂಬಿಟ್ಟಾನ ಕೆಲಸ ಅಂದ್ರೆ. ಹೋಗಿ ಮೊದಲು ಮಾಡೋಗು, ಆಮೇಲೆ ಹೇಳುವಂತೆ. ಅಯ್ಯೋ ಅತ್ತೆಮ್ಮ, ಹಂಗೆ ಯಾಕೆ ಅಂತಿದಿ? ಅವ್ನು ಮಾಡ್ತಾನಲ್ಲ, ಅವ್ನೇನು ಮಾಡೋದಿಲ್ಲ ಅಂತ ಹೇಳತ್ತಾನು? ಮಾಡ್ತಾರಂತಾನೆ ಹೇಳತ್ತಾನು. ಮಾಡ್ತಾನ ತಗೋ ಅತ್ತಮ್ಮ, ನೀ ಯಾಕೆ ಅಷ್ಟೊಂದು ಇದನ್ನ ಮಾಡತ್ತಿ ಅವನಿಗೆ? ಕೆಲಸ ಮಾಡೋವ್ರಿ ಅಂದ್ರೆ ಇಬ್ರು ಕೂಡ ನನಗೆ ಹೇಳಕ್ಕೆ ಬರ್ತಾರೆ ಬುದ್ಧಿ ಮಾತು. ಮೊದಲು ಹೋಗಿ ಕೆಲಸ ಮಾಡೋರಿ, ಆಮೇಲೆ ಬುದ್ಧಿ ಮಾತು ಹೇಳುವಂತ್ರೆ. ಬುದ್ಧಿ ಮಾತು ಹೇಳಕ್ಕೆ ಬಂದಾರ ನನಗೆ. ಇನ್ನೂ ಇಟ್ಟಿಟ್ಟಿಲ್ಲ, ಚೋಟ್ ಮೆಣಸಿನ್ಕಾಯಿ ಅಟ್ಟ ಬುದ್ಧಿ ಹೇಳಕ್ಕೆ ಬರ್ತಾರಂತಿರು ಬುದ್ಧಿ. ಹೋಗಿ ಮೊದಲು ತನಗೆ ಕೆಲಸ ಮಾಡೋರು ಹೋಗ್ರಿ.
ಹ್ಞೂ ಅತ್ತೆಮ್ಮ, ಮಾಡ್ತೀವಂತ. ನೀ ಈ ಥರ ಎಲ್ಲ ಅನ್ನಕ್ಕೆ ಹೋಗ್ಬೇಡ, ನಂಗೆ ಭಾಳ ಬೇಜಾರಾಗ್ತತಿ.
ಅಕ್ಕ, ಅಲ್ಲಿಂದ ಏನು ಮಾಡ್ತಾ ಇದೀಯಾ? ಬಾ ಅಕ್ಕ, ಕೆಲಸ ಮಾಡು. ಅವರು ಯಾವಾಗಲೂ ಒದ್ರೋತಿದ್ದೇನೆ, ಅವ್ರು ಒದ್ರೋದು ಕೇಳೋದಕ್ಕಿಂತ ಹೋಗಿ ಪಟ ಪಟ ಕೆಲಸ ಮಾಡಿ ಕುಂದ್ರೋದು ಒಳ್ಳೇದು. ಬಾ ಅಕ್ಕ.
ನೋಡು ನೋಡ, ನಿನ್ನ ತಮ್ಮಗ ಎಷ್ಟು ಸೊಕ್ಕ ಬಂದತ್ ನೋಡು. ನನಗೆ ಹೆಂಗಂತ ನೋಡು, ಒಂದೆಷ್ಟು ಚರಿ ಇರ್ಬೇಕು. ಹ್ಞೂ ಅನ್ನೋದಿಲ್ಲ ಅಂತ ಅನ್ಕೊಂಡ್ರೆ ಅಂತ ನನಗೆ ಅಂತ ನೋಡು. ಹ್ಞೂ ಆಕೆ ಅನ್ನೋದನ್ನ ಯಾವಾಗಲೂ ಅಂತೇಳಿ ಅಂದ್ರೆ ಎಷ್ಟಿರ್ಬೇಕು ಒಂದು ಬಾಡ್ಕೊಂಡು ಭಾಳ ಆಗೈತೆ ಒಂದು. ಚಂದಾಗ ಬುದ್ಧಿ ಕಲಿಸ್ಬೇಕು ಅವ್ನು ಮೊದಲು. ಅಯ್ಯೋ ಅತ್ತೆಮ್ಮ, ಅವು ಹಂಗೆ ಅಂತ ನಿಮ್ಗೆ ಗೊತ್ತಲ್ರಿ, ಮತ್ತೆ ಯಾಕೆ ಹಿಂಗೆ ಮಾಡ್ತೀರಿ? ಅವು ಹಂಗೆ ಅದ ಅಂದಮೇಲೆ ಏನು ಮಾಡೋಕ್ಕಾಗಲ್ರಿ. ನೀವು ಒಂದಿಟ ಇದನ್ನು ಮಾಡ್ಕೊರಿ ಅತ್ತೆಮ್ಮ. ಹಿಂಗೆ ಯಾಕೆ ಮಾಡ್ತೀರಿ? ಸಾರಿ ಅತ್ತೆಮ್ಮ, ಏನಾರ ತಪ್ಪಾದ್ರೆ ನನ್ನ ಅವನ್ನ ಕ್ಷಮಿಸ್ಬಿಡ್ರಿ. ಅವನ ಕಡೆಯಿಂದ ಸಾರಿ ನಾನೇ ಕೇಳ್ತೀನಿ ಅತ್ತೆಮ್ಮ. ಕೇಳ್ತಿದ್ದೆ ಕೇಳ್ತಿದ್ದೆ, ಸಾರಿನೋ ಪಾರಿನೋ, ಹೋಗ ಮೊದಲು ಕೆಲಸ ಮಾಡೋಗ. ಹ್ಞೂ ಸಾರಿ ಅಂತ ಸಾರಿ, ಎಂಥ ಸಾರಿನೋ ಪಾರಿನೋ ಹಾಕಿದ. ಹ್ಞೂ ಪುಕ್ಸರಿ ತಿನ್ನಾಕತ್ರು ಇನ್ನೂ ದಿಮಾಕ್ ಕಡಿಮೆ ಆಗಿಲ್ಲ. ಹ್ಞೂ ಎಷ್ಟೈತೈತೆ ನೋಡಿ ದಿಮಾಕ್, ತುಂಬೈತೆ ಹಂಗೆ ಭಾಳ ಐತಿ ದಿಮಾಕ್ ಈಗಿದಾರ. ಮೊದಲು ದಿಮಾಕ್ ಮಾಡೋದನ್ನ ಕಡಿಮೆ ಮಾಡಂತ ಹೇಳಿ ನಿಮ್ಮ ತಮ್ಮಗೆ. ನೀನು ಅಷ್ಟೇ, ನಾನು ಜಾಸ್ತಿ ಮಾಡ್ರೆ ಮಾತ್ರ ನಾ ಬಿಡೋದಿಲ್ಲ ನೋಡು. ನಾ ಇಲ್ಲಿ ಮಾತಾಡತನ ಹಂಗೆ ಹೋಗತಿಯಲ್ಲ, ನಿನಗೆ ಹೇಳತ್ತಿರೋದು ನಾನು ಹೇಳಿದ ಅರ್ಥ ಆಕತೆ ಇಲ್ಲ ನಿನಗೆ? ಕೇಳಿಸುತ್ತೆ ಇಲ್ಲ ಮಾತಾಡೋದು ಒಂದೀಟ್ರ? ಕೇಳಿಸ್ತು ಅತ್ತಮ್ಮ, ಹೇಳ್ರಿ ಏನಾಯ್ತು? ಯಾಕತ್ತಮ್ಮ ಇಷ್ಟೊಂದು ಸಿಟ್ಟು ಮಾಡ್ಕೋತೀರಿ? ಒಂದಿದ್ದಕ್ಕೆ ನಾನು ತಪ್ಪಾಯ್ತು ಅಂತ ಕೇಳಿನಲ್ಲ. ಆಯ್ತತ್ತೆಮ್ಮ, ಹೋಗ್ತೀನಿ, ಹೋಗಿ ಎಲ್ಲ ಕೆಲಸ ಮಾಡ್ಕೋತೀನಿ. ಸರಿ ಅತ್ತೆಮ್ಮ. ಹ್ಞೂ ಯಾವಾಗಲೂ ಗಲ್ಲ ಉಬ್ಬಿಸ್ಕೊಂಡು ಕುಂದ್ರದು ಗೊತ್ತೈತೆ ನೋಡು. ಏನರ ಅಂದ್ರೆ ಸಾಕು, ಗಲ್ಲ ಉಬ್ಬಿಸ್ಕೊಂಡು ಕುಂತು ಬಿಡೋದು. ಇದೊಂದು ಚಂದ ಕಲ್ತಿದ್ದಿ. ಹ್ಞೂ ಹೋಗು, ಹಿಂಗೆ ಮಾಡಿ ನಾಳೆ ನೆಂಟರ ಮನ್ಯಾಗನು ಚಂದ ಕಲಿಸ್ತಾನೆ ನನಗೆ ಬುದ್ಧಿ. ಮದುವೆ ಆದರೂ ನಾವು ನೋಡಿ ಇಲ್ಲೇ ಸ್ವಲ್ಪ ದಿನ ಇಟ್ಕೊಳತ್ತೋ, ಅದನ್ನ ನೋಡಿ ತಿಳ್ಕೊಂಡಿಟ್ಟು ಹೆಂಗಿರ್ಬೇಕು, ಹೆಂಗೆ ಬಾಳೆ ಮಾಡಬೇಕು ಅನ್ನೋದನ್ನ ಕಲ್ಕೋ, ಎಲ್ಲ ಕಲ್ಕೋ. ಹಿಂದಾಗಡೆ ನಾಳೆ ನಮ್ಮ ಹೆಸರು ಹೋಗಿ ಕಳಿಬೇಡ. ಏನ ಹೆಂಗೆ ಕಲ್ಸಾಳಿವ ಸರೋಜ ಮೊಮ್ಮಗಳಿಗೆ ಹೆಂಗೆ ಕಲ್ಸಾಳ ನೋಡು. ಬುದ್ಧಿ ಚಂದ ಕಲ್ಸಿಲ್ಲ, ಕಲಿ ಚಂದ ಕಲ್ಸಿಲ್ಲ, ಅಡ್ಗೆ ಕಲ್ಸಿಲ್ಲ, ಅದು ಕಲ್ಸಿಲ್ಲ, ಇದು ಕಲ್ಸಿಲ್ಲ ಅಂತ ಏನಾರ ಅನ್ಬೇಕಾ ಗಿರ್ಸಿ ನಿನ್ನ ಎಲ್ಲಿರ್ತಿ ಅಲ್ಲೇ ಹುಡ್ಕೊಂಬಂದು ಹೊಡಿತೀನಿ ನಿನ್ನ ಬಿಡು ಏನು ನೀನು. ಹ್ಞೂ ಸರಿ ಅತ್ತಮ್ಮ, ನೀವು ಹೇಳಿದಂಗೆ ಕೇಳ್ತೇನಂತ. ಹೋಗಿ ಹೋಗಿ ನನ್ನ ಮಕ ನೋಡ್ಕೊಂತ ನಿಂತಿ, ಹೋಗಿ ಕೆಲಸ ಮಾಡೋ ಹೋಗು. ಹ್ಞೂ ಅತ್ತೆಮ್ಮ, ಇವಾಗ ಹೋಗ್ತೀನಿ.